ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ ಶ್ರೀ ಕ್ಷೇತ್ರ ನಳೀಲು ಇದರ brahmakalashothsava ಹಾಗೂ ವಾರ್ಷಿಕ ಜಾತ್ರೆಯ ಪ್ರಯುಕ್ತ ಈ ದಿನ ಮುಕ್ಕೂರು ಭಕ್ತ ವೃಂದದ ವತಿಯಿಂದ ಹಸಿರು ಹೊರಕಾಣಿಕೆ ಮೆರವಣಿಗೆ ನಡೆಯುತ್ತಾ ಇದೆ. ಈ ಒಂದು ಸಮಾರಂಭವನ್ನು ಚಾಲನೆ ನೀಡಲಿಕ್ಕಿದ್ದಾರೆ ಈ ಭಾಗದ ಪ್ರಗತಿಪರ ಕೃಷಿಕರಾದಂತಹ ಶ್ರೀ ಮೋಹನ್ ಬೈಪಡಿತಾಯ ಅವರನ್ನು ಕೂಡ ನಾನು ಅತ್ಯಂತ ಆತ್ಮೀಯವಾಗಿ ಬರಮಾಡಿಕೊಳ್ತಾ ಇದ್ದೇನೆ. ಅದೇ ರೀತಿ ಪೆರುವಾಜೆ ಗ್ರಾಮ ಪಂಚಾಯತಿನ ಅಧ್ಯಕ್ಷರಾದ ಜಗನ್ನಾಥ ಪೂಜಾರಿ ಮುಕ್ಕೂರು ಇವರನ್ನು ಕೂಡ ಅತ್ಯಂತ ಗೌರವಪೂರ್ವಕವಾಗಿ ನಾನು ಬರಮಾಡಿಕೊಳ್ತಾ ಇದ್ದೇನೆ. ಮುಕ್ಕೂರು ಹಾಲು ಉತ್ಪಾದಕರ ಸಹಕಾರಿ ಸಂಘದ ಅಧ್ಯಕ್ಷರಾದಂತಹ ಕುಮ್ರ ದಯಾಕರ ಆಳ್ವ ತಮ್ಮನ್ನು ಕೂಡ ಅತ್ಯಂತ ಪ್ರೀತಿಯಿಂದ ಬರಮಾಡಿಕೊಳ್ತಾ ಇದ್ದೇನೆ. ಹಾಗೆಯೇ ವೈದ್ಯರು ದಾನಿಗಳು ಆಗಿರುವಂತಹ ಡಾಕ್ಟರ್ ನರಸಿಂಹ ಕೆ ಶರ್ಮಾ ಖಾನಾವೂರ್ ಸರ್ ತಮ್ಮನ್ನು ಕೂಡ ನನ್ನ ವೇದಿಕೆಗೆ ಬಹಳ ಪ್ರೀತಿಯಿಂದ ಬರಮಾಡಿಕೊಳ್ತಾ ಇದ್ದೇನೆ. ಅದೇ ರೀತಿ ಪೆರುವಾಜೆ ಶ್ರೀ ಜಲದುರ್ಗ ದೇವಿ ದೇವಾಲಯದ ವ್ಯವಸ್ಥಾಪನಾ ಸಮಿತಿಯ ಮಾಜಿ ಅಧ್ಯಕ್ಷರಾದಂತಹ ಶ್ರೀ ಪದ್ಮನಾಭ ಕೆ ಶೆಟ್ಟಿ ಅವರನ್ನು ಕೂಡ ನಾನು ಅತ್ಯಂತ ಗೌರವಪೂರ್ವಕವಾಗಿ ಬರಮಾಡಿಕೊಳ್ತಾ ಇದ್ದೇನೆ. ಹಾಗೆಯೇ ಪೆರುವಾಜೆ ಶ್ರೀ ಜಲದುರ್ಗ ದೇವಿ ದೇವಾಲಯದ ವ್ಯವಸ್ಥಾಪನಾ ಸಮಿತಿಯ ಮಾಜಿ ಅಧ್ಯಕ್ಷರಾದಂಥ ಉಮೇಶ್ ಕೆ ಎಂ ಬಿ ತಮ್ಮನ್ನು ಕೂಡ ವೇದಿಕೆಗೆ ಅತ್ಯಂತ ಪ್ರೀತಿಯಿಂದ ಬರಮಾಡಿಕೊಳ್ತಾ ಇದ್ದೇನೆ. ಮುಕ್ಕೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರಾದ ಪೂವಪ್ಪ ನಾಯ್ಕ ಕೊಂಡಪಾಡಿ ತಮ್ಮನ್ನು ಕೂಡ ಮಾಡಿಕೊಳ್ತಾ ಇದ್ದೇನೆ. ಹಾಗೆಯೇ ನಮ್ಮ ಜೊತೆಗೆ ಮುಕ್ಕೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರಂತಹ ಗುಡ್ಡಪ್ಪಗೌಡ ಅಡ್ಡದ ಕಂಡ, ಪೆರುವಾಜೆ ಜಲದುರ್ಗ ದೇವಿ ದೇವಾಲಯ ದೇವಸ್ಥಾಪನಾ ಸಮಿತಿಯ ಮಾಜಿ ಸದಸ್ಯರಾದ ನಾರಾಯಣ ಕೊಂಡಪಾಡಿ, ಹಾಗೆಯೇ ಮುಕ್ಕೂರು ಬೆಳ್ಳಾರೆ ಸಿ ಎ ಬ್ಯಾಂಕಿನ ನಿರ್ದೇಶಕರಾದಂತಹ ಸಾವಿತ್ರಿ ಚಾಮುಂಡಿ ಮೊಳೆ, ಶ್ರೀ ಕ್ಷೇತ್ರ ನಳೀಲು ಇದರ ಮಾಧ್ಯಮ ವಿಭಾಗದ ಸಹ ಸಂಚಾಲಕರಾಗಿರುವಂತಹ ಪ್ರವೀಣ್ ಚೆನ್ನವರ, ಹಾಗೆಯೇ ಶಿವಣ್ಣಪ್ಪಗೌಡ ಚಾಮುಂಡಿ ಮೊಳೆ ಸೇರಿದಂತೆ ಎಲ್ಲರನ್ನು ಕೂಡ ಒಂದೇ ಮಾತಿನೊಂದಿಗೆ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ.
ಕಲ್ಯಾಣ ಮಹಾಕಾಯ ಮಹಾಗಣಪತಿಯನ್ನು ಆರಾಧನೆ ಮಾಡಿಕೊಂಡು ಕ್ಷೇತ್ರ ಕ್ಷೇತ್ರ ದೇವರನ್ನು ದೇವರನ್ನು ಮನಸಾರೆ ನೆನೆಸಿಕೊಂಡು ನಮ್ಮೆಲ್ಲರ ಅವರವರ ಮನೆ.
ದೇವರನ್ನು ಎಲ್ಲರೂ ನೆನೆಸಿಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕು. ಚಾಲನೆ ಎಲ್ಲ ಕ್ಷೇತ್ರ ದೇವರನ್ನು ಕ್ಷೇತ್ರ ದೇವರನ್ನು, ಸೀಮೆ ದೇವರನ್ನು ಮತ್ತು ನಮ್ಮೆಲ್ಲ ಮನೆಯ ದೇವರುಗಳನ್ನು ಎಲ್ಲರೂ ನೆನೆಸಿಕೊಂಡು ಈ ಒಂದು ಕಾರ್ಯಕ್ರಮ ಇದು ಬಹಳ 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 ಇದು ಒಂದು ನಮಗೆ ನೆಮ್ಮದಿಯನ್ನು ಕೊಡುವಂತಹ ಕಾರ್ಯಕ್ರಮ. ಇದು ಹೊರೆಗಾಣಿಕೆ. ಇದನ್ನು ನಮ್ಮ ಪಕ್ಕದ ಊರಿನಂತಹ ನಳಿಲು ಕ್ಷೇತ್ರಕ್ಕೆ ನಾವು ಒಪ್ಪಿಸಬೇಕು ಅಂತೇಳಿ ಎಲ್ಲರೂ ಭಕ್ತವೃಂದದವರು ಸೇರಿ ಇದನ್ನು ಇಲ್ಲಿ ಎಲ್ಲರೂ ತರಿಸಿ ಇದನ್ನು ಈಗ ಹೊರಡುವಂತಹ ಒಂದು ಸಂದರ್ಭದ ಒಂದು ಆ ಘಟ ಸಂದರ್ಭದ ಒಂದು ಘಟನೆ, ಆ ಒಂದು ಸಂತೋಷದ ಒಂದು ಸಂತೋಷದ ಒಂದು ವಿಷಯ ನಮ್ಮೆಲ್ಲರ ಪಾಲಿಗೆ ಇವತ್ತು ಭಾಗ್ಯದ ದಿನ ಆಗಿದೆ. ಇದು ಭಾಗ್ಯವಯ್ಯ, ಇದು ಭಾಗ್ಯವಯ್ಯ, ಇದು ಭಾಗ್ಯವಯ್ಯ ಅಂತ ದಾಸರ ವರೇಣ್ಯರು ಹೇಳಿದ್ದಾರೆ. ಆದರೆ ಅದೇ ನಮ್ಮ ಪಾಲಿಗೆ ಇವತ್ತು ಬಂತು ಅಂತೇಳಿ ನಾವೆಲ್ಲ ನೆಮ್ಮದಿಯಲ್ಲಿ ಇದ್ದೇವೆ. ಈ ಒಂದು ಸನಾತನ ಧರ್ಮ, ನಮ್ಮ ಹಿಂದೂ ಹಿಂದೂ ಧರ್ಮದಲ್ಲಿ ನಾವೆಲ್ಲ ಇದ್ದೇವೆ. ಈ ಹಿಂದೂ ಧರ್ಮ ಅಂದರೆ ಏನು ಎಂಬುದನ್ನು ನಾವು ಮುಂದೆ ಅರ್ಥಕೊಳ್ಬೇಕು. ಈ ಹಿಂದೂ ಧರ್ಮ ಅಂತ ಹೇಳಿದರೆ ಸನಾತನ, ಹಿಂದೂ ಧರ್ಮದ ಮೂಲ ತತ್ವವೇ ಸನಾತನ ಧರ್ಮ. ಈ ಸನಾತನ ಧರ್ಮ ಅಂತ ಹೇಳಿದರೆ ಅದು ಇವತ್ತಿನವರೆಗೂ ಎಲ್ಲಿಂದ ಹುಟ್ಟಿದ್ದು, ಆದಿ ಅಂತ ಅಂತ್ಯ ಎಂತ ಅಂತೇಳಿ ಇವತ್ತು ಯಾರೆಂದೂ ಅದನ್ನು ಹುಡುಕ್ಲಿಕ್ಕೆ ಆಗದಿಲ್ಲ. ಸಂಶೋಧನೆಗಾರರು ತುಂಬ ಸಂಶೋಧನೆ ಮಾಡಿದ್ದಾರೆ, ಆದರೆ ಇವತ್ತಿನವರೆಗೂ ಅದು ಯಾರಿಗೂ ಸಿಕ್ಕಲಿಲ್ಲ. ಎಷ್ಟೋ ವರ್ಷದಿಂದ, ಒಂದು ಎರಡು ಸಾವಿರ ಮೂರು ಸಾವಿರ ವರ್ಷದ ಹಿಂದೆ ಹೋಗಿ ಬೇಕಾದ್ರೆ ನೀವು ಆ ಭೂಮಿಯಲ್ಲಿ ಅಲ್ಲಲ್ಲಿ ನಾವು ಆರಾಧನೆ ಮಾಡ್ತಿರುವಂತಹ ದೈವಗಳ ಗುಳಿಗ, ಪಂಜುರ್ಲಿ, ಅದು ಇದು ಕಲ್ಲುಗಳೆಲ್ಲ ಸಿಗ್ತಾ ಉಂಟು. ಅದನ್ನು ನೋಡಿ, ಅದು ಬಿಡಿ, ಒಂದು ಹತ್ತು ವರ್ಷ ಹಿಂದೆ ಹೋಗಿ, ಹತ್ತು ವರ್ಷ ಹಿಂದೆ ಹೋಗಿ ಅಲ್ಲಲ್ಲಿ ಭೂಗರ್ಭದಲ್ಲಿ ಭೂಗರ್ಭದಲ್ಲಿರುವ ಅವಶೇಷಗಳನ್ನು ನಾವು ಶೋಧಿಸಿದಾಗ ಇದು ಸಾಮಾನ್ಯ ಹತ್ತು ವರ್ಷದ ಹಿಂದೆ ವರೆಗೆ ನಾವು ನಮ್ಮನ್ನು ಎಳೆದುಕೊಂಡು ಹೋಗ್ತದೆ. ಆಗ ಅಲ್ಲಿ ಶಿವಲಿಂಗ, ಗಣಪತಿ ಮತ್ತು ಶ್ರೀಚಕ್ರ ಇದೆಲ್ಲ ಸಿಗ್ತಾ ಉಂಟು. ಅದರಿಂದಲೂ ಹಿಂದೆ ಹೋದರೆ ಹದಿನೈದು ವರ್ಷದ ಇತಿಹಾಸದಲ್ಲಿ ಈಗ ಮೊನ್ನೆ ತಾನೇ ನಾವು ಇತ್ತೀಚೆಗೆ ಕೇಳ್ಪಟ್ಟೆ ಕೇಳ್ಪಟ್ಟೆ ನಾವು ಇಂಡೋನೇಷ್ಯಾದಲ್ಲಿ ಒಂದು ಸಾಲಿಗ್ರಾಮ ಸಿಕ್ಕಿದಂತೆ. ಆ ಸಾಲಿಗ್ರಾಮದಲ್ಲಿ ಏನಾಯಿತು ಅಂತ ಹೇಳಿದರೆ ಅದನ್ನು ಸಂಶೋಧನೆಗಾರರು ಬಹಳ ಬಹಳ ರೀತಿಯಿಂದ ಪರಿಶೋಧನೆ ಮಾಡುವಾಗ ಅದು ಹದಿನೈದು ಸಾವಿರದ ಹಿಂದಿದ್ದು ಅಂತೇಳಿ ಗೊತ್ತಾಯ್ತಂತೆ. ಆಗ ನಾವು ಇನ್ನೂ ಹಿಂದೆ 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 ಹೋಗ್ತಾ ಇದ್ದರೆ ಈ ಸನಾತನ ಧರ್ಮ ಹಿಂದೆ ಹಿಂದೆಯಿಂದ ಬಂದಿದೆ, ಎಲ್ಲಿಂದ ಬಂದಿದೆ ಅಂತೇಳಿ ಈವರೆಗೂ ಯಾರೂ ಇಲ್ಲ. ಹಾಗೆ ಇದಕ್ಕೆ ಆದಿಯೂ ಇಲ್ಲ ಅಂತ ಗೊತ್ತಾಯಿತು. ಅಂತ್ಯ ಇಲ್ವಾ ಅಂತೇಳಿ ಕೆಲವು ನಾಸ್ತಿಕರು ಪ್ರಶ್ನೆ ಮಾಡಿದ್ದಾರೆ, ಅಂತ್ಯಕ್ಕೆ ಇಲ್ವಾ ಇದಕ್ಕೆ ಅಂತೇಳಿ. ಖಂಡಿತ ಅಂತ್ಯ ಇಷ್ಟಿಲ್ಲ. ಯಾಕೆ ಅಂತ ಹೇಳಿದರೆ ಕೆಲವು ಧರ್ಮಗಳು ಕೆಲವು ಧರ್ಮಗಳು ಎರಡು ಮೂರು ವರ್ಷದಲ್ಲಿ ಬೇರೆ ಸಹಿತ ಕಿತ್ತೋಗಿ ಕಿತ್ತೋಗಿದೆ, ಬೇರೆ ಸಹಿತ ನಾಶವಾಗಿ ಹೋಗಿದೆ. ಆದರೆ ನಮ್ಮ ಹಿಂದೂ ಧರ್ಮ ಇದು ಸಹಸ್ರ ಸಹಸ್ರ ಆಕ್ರಮಣ ಆದರೂ ಇವತ್ತಿನವರೆಗೂ ವಿಜೃಂಭಿಸಿ ವಿಜೃಂಭಿಸಿ ಮತ್ತೆ ಮತ್ತೆ ವಿಜೃಂಭಿಸ್ತಾ ಇದೆ. ಇದನ್ನು ಗಮನಿಸಿದಾಗ ಈಗ ಮೊನ್ನೆ ತಾನೇ ನೋಡ್ತೇವೆ, ಭಾರತದ ಈ ಒಂದು ಸನಾತನ ಧರ್ಮ ಇದು ಏನಾಗಿದೆ ಅಂತ ಹೇಳಿದರೆ, ಮೊನ್ನೆ ತಾನೇ ಅಯೋಧ್ಯೆಯಲ್ಲಿ ರಾಮಲಲ್ಲಾನ ಪ್ರತಿಷ್ಠಾಪನೆ ಆಯಿತು. ಪ್ರಾಚೀನ ಪ್ರಾಚೀನ ಅಲ್ಲಿಗಳಿಂದ ಅಲ್ಲಿಂದೆಲ್ಲ ಇಲ್ಲಿ ಬಂದು ಇದನ್ನು ನೋಡ್ತಾ ಇದ್ದಾರೆ. ಪ್ರಾಚೀನವರು ಏನು ಮಾಡಿದ್ದಾರೆ, ಸೈಂಟಿಸ್ಟ್ ಪ್ರಕಾರ ಮತ್ತೆ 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 ಅದನ್ನು ಸಂಶೋಧನೆ ಮಾಡಿ ಎಲ್ಲವನ್ನೂ ಮಾಡಿ ಅವರದೇ ರೀತಿಯಲ್ಲಿ ಒಂದು ವೈಜ್ಞಾನಿಕ ರೀತಿಯಲ್ಲಿ ರಾಬರ್ಟನ್ನು ಕಂಡುಹಿಡಿದರು, ಮನುಷ್ಯ ಮಾನವನನ್ನು ಕಂಡುಹಿಡಿದರು. ಆದರೆ ಏನೇ ಕಂಡುಹುಡುಕಿದರೂ ಈ ಈ ಸನಾತನ ಧರ್ಮದಲ್ಲಿ ಸ್ವಾಮಿ ವಿವೇಕಾನಂದ, ಶಂಕರಾಚಾರ್ಯ, ದಾಸ ಸಂತರು ಇವರುಗಳನ್ನೆಲ್ಲ ನಾವು ಪರಿ ಕೇಳ್ಪಟ್ಟಾಗ ಅಂತಹ ಒಂದು ದೇವ ಮಾನವರನ್ನು ನಾವು ದೇವ ಮಾನವರನ್ನು ಪಡಿಬೇಕಾದ್ರೆ ಈ ಹಿಂದೂ ಧರ್ಮದಲ್ಲಿ ಮಾತ್ರ ಸಾಧ್ಯ. ಇದು ನಮ್ಮ ಹಿಂದೂ ಧರ್ಮದ ವಿಶೇಷತೆ, ಹಿಂದೂ ಧರ್ಮದ ಸಂಸ್ಕೃತಿ. ಆದ ಕಾರಣ ನಾವು ಹಿಂದೂ ಧರ್ಮದಲ್ಲಿ ನಾವು ತುಂಬ ಅಚಲವಾದ ನಂಬಿಕೆಯಲ್ಲಿ ಇಟ್ಟ ಕಾರಣ ಇವತ್ತವರೆಗೆ ಬರ್ತೇವೆ. ಆದರೆ ಹಿಂದೂ ಧರ್ಮ ಹಿಂದೂ ಧರ್ಮ ಅಂದರೆ ಏನು? ಹಿಂದೂ ಧರ್ಮದಲ್ಲಿ ಯಾಕೆ ಹೀಗೆಲ್ಲ ಆಗಬೇಕು ಅಂದರೆ ಇವತ್ತರೆಗೂ ಪ್ರಶ್ನೆ ಇಲ್ಲ. ಹಿಂದೂ ಧರ್ಮದಲ್ಲಿ ವಿಶೇಷಣೆ ಹಿಂದೂ ರಕ್ಷಣೆ ನಾವು ರಕ್ಷಣೆ ಮಾಡಬೇಕು ಅಂತ ಹೇಳ್ತಾರೆ. ನನ್ನ ಪ್ರಭ ನನ್ನ ಪ್ರಕಾರ ಇದು ರಕ್ಷಣೆ ಮಾಡಬಾರ್ದು. ರಕ್ಷಣೆ ಆ ತಾನಾಗೇ ತಾನಾಗ್ತದೆ. ಯಾಕೆ ಅಂತ ಹೇಳಿದ್ರೆ ನಾವು ರಕ್ಷಣೆ ಹಿಂದೂ ಧರ್ಮದ ಆಚರಣೆಯನ್ನು ಮಾಡಬೇಕು. ಆಚರಣೆ ಭಾರಿ ಮುಖ್ಯ. ಇವತ್ತು ಆಚರಣೆಯಲ್ಲಿ ನಾವು ಏನೋ ಹಿಂದೆ ಬೀಳ್ತಾ ಇದ್ದೇವೆ. ಪ್ರತಿಯೊಂದು ದೇವಸ್ಥಾನ, ಪ್ರತಿಯೊಂದು ಮನೆ ಮನೆಗಳಲ್ಲಿ ಆಗುವ ಎಲ್ಲ ವ್ಯವಸ್ಥೆಗಳು, ಪೂಜೆಗಳು, ಇದೆಲ್ಲ ನಾವು ಸ್ವಲ್ಪ ನಾವು ಹಿಂದೆ ಹಾಕ್ತಾ ಇದ್ದೇವೆ. ಆದ ಕಾರಣ ಪ್ರತಿಯೊಂದು ವಿಷಯದಲ್ಲಿ ಸಹ ನಾವು ಆಚರಣೆ ಮುಖ್ಯ. ಈ ಸನಾತನ ಧರ್ಮ ಸನಾತನ ಧರ್ಮ ಏನು, ಅದರ ಹಿಂದೆ ನಾವು ಹೋಗಬೇಕು. ಯಾಕೆ ಈ ಕರಸೇವಕ, ಈ ಈ ಒಂದು ಹಸಿರು ಕಾಣಿಕೆ ಇದರ ಎಷ್ಟು ಪ್ರಾಬಲ್ಯತೆ ಪ್ರಾಬಲ್ಯತೆ ಉಂಟು ಅಂತ ಹೇಳಿದರೆ, ಹಸಿರು ಕಾಣಿಕೆ ಈ ಸನಾತನ ಧರ್ಮದಲ್ಲಿ ಈ ಸನಾತನ ಧರ್ಮ ಇಷ್ಟು ವಿಜೃಂಭಣೆಯಾಗಿ ಬೆಳಿಬೇಕಂತಾರೆ. ಈ ಸನಾತನ ಧರ್ಮದ ಅತಿಯಾದ ಹಬ್ಬ ಅಂತ ಹೇಳಿದರೆ ಅದು ಬ್ರಹ್ಮೋತ್ಸವ. ಈ ಬ್ರಹ್ಮೋತ್ಸವ ನಿಮಿತ್ತ ನಾವು ಸಂತೋಷವಾಗಿ ಈ ಹಸಿರು ಕಾಣಿಕೆಯನ್ನು ಇವತ್ತು ಕೊಂಡೋಗ್ಲಿಕ್ಕೆ ಭಕ್ತ ವೃಂದದವರೆಲ್ಲ ಸೇರಿ ಇದನ್ನು ಇಲ್ಲಿ ಶೇಖರಿಸಿ ಅವರಿಗೆ ಒಪ್ಪಿಸುವಂತಹ ಕಾರ್ಯವನ್ನು ನಾವು ಮಾಡಬೇಕಾಗ್ತದೆ. ಹಾಗೆಯೇ ಈ ಇದನ್ನೆಲ್ಲ ಇದನ್ನೆಲ್ಲ ನಾವು ತಂದಿದ್ದೇವೆ. ಕೆಲವರು ತುಂಬ ಕೊಟ್ಟಿದ್ದಾರೆ, ಕೆಲವು ಕಮ್ಮಿ ಕೊಟ್ಟಿದ್ದಾರೆ, ಕೆಲವು ಅಲ್ಲಿಂದಲ್ಲಿಗೆ ಕೊಟ್ಟಿದ್ದಾರೆ. ಆದರೆ ಏನು ಕೊಟ್ಟರು ಅದು ಅವರ ಪಾದ ಪಾದ ತಲಕ್ಕೆ ಮುಟ್ಟುತ್ತದೆ. ನೀವು ಒಂದು ತೀರ್ಥವನ್ನು ತಗೊಂಡ್ರೆ ತೀರ್ಥವನ್ನು ತೀರ್ಥವನ್ನು ಎಲ್ಲ ಜನಕ್ಕೆ ಹಂಚಲಿಕ್ಕೆ ಆಗೋದಿಲ್ಲ. ತೀರ್ಥ ಒಂದು ದೊಡ್ಡ ಹಂಡೆಯಲ್ಲಿ ಆ ಹಂಡೆಯಲ್ಲಿ ನೀರು ಹಾಕಿ ಆ ತೀರ್ಥವನ್ನು ಹಾಕುವಾಗ ಎಲ್ಲವೂ ತೀರ್ಥ ಆಯಿತು. ಅದು ಪರಿಶುದ್ಧವಾದಂಥ ನಮಗೆ ದೇವರು ಕೊಡುವಂತಹ ಒಂದು ಆ ಒಂದು ತೀರ್ಥ ಆಯಿತು. ಹಾಗೆಯೇ ನಾವು ಈ ಹೊರೆಕಾಣಿಕೆಯಲ್ಲಿ ಪ್ರತಿಯೊಂದು ವಿಷಯದಲ್ಲಿ ಸಹ ಸ್ವಲ್ಪ ಕೊಟ್ಟರು, ಜಾಸ್ತಿ ಕೊಟ್ಟರು, ಎರಡು ಕೊಟ್ಟರು, ಮೂರು ಕೊಟ್ಟರು, ಹದಿನೈದು ಕೊಟ್ಟರು, ಎಲ್ಲವೂ ಅವನ ಪಾದತಳಕ್ಕೆ ಒಟ್ಟಿಗೆ ಸೇರಿಕೊಂಡು ಎಲ್ಲ ಒಂದು ಆ ಒಂದು ಅವನ ಭಕ್ತಿ, ಅವನು ನಾವು ಕೊಟ್ಟಂಥ ಭಕ್ತಿಗೆ ಅವನು ಪ್ರತಿಫಲ ಕೊಟ್ಟೇ ಕೊಡ್ತಾನೆ. ಈಗ ನಾವು ಕರ್ಮ, ಏನು ಕರ್ಮ?
ನಾವು ಕರ್ಮ ಅಂದರೆ ಏನು? ಕೆಲಸ ಮಾಡುದಾ? ಅಲ್ಲ. ನಾವು ಯಾರಿಗಾದ್ರೂ ಬೈದ್ರೆ ನಮಗೆ ಇನ್ನೊಬ್ಬ ಬೈತಾನೆ, ಇದು ಕರ್ಮ. ಇಲ್ಲದಿದ್ರೆ ನಾವು ಯಾರಿಗಾದ್ರೂ ಒಂದು ಹತ್ತು ರೂಪಾಯಿ ಕೊಟ್ಟು ಆ ಹತ್ತು ರೂಪಾಯಿ ಅವನು ಕೊಡಬೇಕು ಅಂತಿಲ್ಲ, ನಮಗೆ ಎಲ್ಲೋ ಒಂದು ಹತ್ತು ರೂಪಾಯಿ ವಾಪಸ್ ಸಿಗ್ತದೆ. ಕರ್ಮ, ಈ ಕರ್ಮ, ಈ ಇದು, ಇದನ್ನೆಲ್ಲ ಬರೆದಿಟ್ಟುಕೊಳ್ಳುವವರು ಯಾರು ಅಂತ ಹೇಳಿದರೆ ಆ ಒಂದು ಅಮಾಯ ನಿಯಾಮಕವಾದ ಶಕ್ತಿ. ಆ ಶಕ್ತಿ ಅದು ಯಾರಿಗಾರು ಗೊತ್ತಾಗಿದೆ ಇವತ್ತು? ಶಕ್ತಿ ಅಂದರೆ ಏನು, ಅದರ ವಿಶೇಷತೆ ಏನು? ಯಾರಿಗೂ ಶಕ್ತಿ ಅಂದರೆ ಅದು ಯಾರೇ ಗೋಚರ ಆಗಿಲ್ಲ. ಎಷ್ಟೋ ಜನ ಭಾಷಣದಲ್ಲಿ ಹೇಳ್ತಾರೆ, ಎಷ್ಟೋ ಜನ ಅದನ್ನು ಪರಿಶೋಧನೆ ಸಂಶೋಧನೆ ಮಾಡಲಿಕ್ಕೆ ಹೋಗ್ತಾರೆ, ಆದರೆ ಆ ಶಕ್ತಿ ಇವತ್ತಿನವರೆಗೂ ಯಾರ ಕಣ್ಣಿಗೂ ಸಿಕ್ಕಲಿಲ್ಲ. ಯಾಕೆ ಸಿಕ್ಕಲಿಲ್ಲ? ಅದು ಅಗಮ್ಯ, ಅಗೋಚರ, ಭೂ ಈ ಬ್ರಹ್ಮಾಂಡವನ್ನೇ ಮಿಂಚಿ ಅದರಿಂದ ಅತ್ಲಾಗೆ ಅದು ಇರುವಂಥ ಇದು, ಅದು ಸಾಧ್ಯ ಇಲ್ಲ ನಮಗೆ. ಆ ಬ್ರಹ್ಮ ಅಗೋಚರವಾದ ಶಕ್ತಿಯನ್ನು ನಮಗೆ ನೋಡಲಿಕ್ಕಾಗೋಲ್ಲ. ಆದರೆ ನಾವು ದೇವರನ್ನು ನೋಡಬೇಕು, ನಾವು ಮನುಷ್ಯರು ದೇವರನ್ನು ಹೇಗೆ ನೋಡಬೇಕು? ಆದರೆ ಅದಕ್ಕೆ ಅನುಗುಣವಾಗಿ ಆ ಅಗಮ್ಯವಾದ ಶಕ್ತಿ ದೇವರನ್ನು ನಾವು ನಾಗ ಅದು ಇದು ಎಲ್ಲ ಮಾಡಿಕೊಂಡು ಗಣಪತಿ, ಶಿವಲಿಂಗ ಅದು ಮಾಡಿ ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಮನಸಾರೆ ಪೂಜಿಸಲಿಕ್ಕೆ ಬೇಕಾಗಿ ಅದಂತ ಮಾಡಿದಂಥ ವ್ಯವಸ್ಥೆಗಳು ಎಲ್ಲವೂ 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 ಏಕಮೇವ ಅವನೇ. ಯಾ ಅವನ ಅಗಮ್ಯವಾದ ಶಕ್ತಿ ಅದು ಯಾರ ಕಣ್ಣಿಗೂ ಕಾಣೋದಿಲ್ಲ. ಆದ ಕಾರಣ ಅಗಮ್ಯವಾದ ಶಕ್ತಿಯನ್ನು ಮಾಡಲಿಕ್ಕೆ ನಾವು ಬೇರೆ ಬೇರೆ ದೇವರುಗಳನ್ನು ನಾವು ಆರಾಧಿಸ್ತೇವೆ. ದಕ್ಷಿಣ ಕನ್ನಡದಲ್ಲಿ ಈ ಆರಾಧನೆಗೆ ಯಾವುದೂ ಕಮ್ಮಿಲ್ಲ. ದಕ್ಷಿಣ ಕನ್ನಡದಲ್ಲಿ ಅಲ್ಲಲ್ಲಿ ನಾಗಾರಾಧನೆ ಆಗ್ತದೆ, ಅಲ್ಲಲ್ಲಿ ಭೂತಗಳ ಭೂತ ಪಂಜುರ್ಲಿ ಭೂತಗಳ ನೇಮಗಳಾಗ್ತದೆ, ದಾನ ಧರ್ಮಾದಿಗಳು ಬೇಕಾಗ್ತದೆ. ಈಗ ಈ ದಾನ ಧರ್ಮಾದಿಗಳು ನೋಡಿ, ಒಬ್ಬರು ಈ ಈ ಓರ್ಜ ನೇತಾರರಾದಂಥ ಆಳ್ವರ ಒಂದು ವಾಟ್ಸಪ್ನಲ್ಲಿ ಮೊದಲ ಫಸ್ಟಾಗಿ ಬಂತು, ಇಷ್ಟಿಷ್ಟು ನಾನು ಕೊಡ್ತೇನೆ. ಅದರ ಹಿಂದೆ ಸಾಲು ಸಾಲು ನಾನು ನೋಡ್ತಾ ಇದ್ದೇನೆ, ಟಕ್ಕ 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 ಅಂತ ಅಂತೇಳಿ ಬರ್ತಾ ಉಂಟು. ಅದು ವಿಶೇಷತೆ. ಒಬ್ಬ ನೇತಾರ ನಾನು ಎಲ್ಲರಿಗೂ ಎಲ್ಲರೊಟ್ಟಿಗೆ ನಾನು ಬೆಂಗಾವಲಾಗಿ ನಿಲ್ತೇನೆ ಅಂತೇಳಿ ಆಳ್ವರು ನಿಂತಿದ್ದಾರೆ. ಅದರಂಥ ಗಣ್ಯ ಗಣ್ಯ ಅಂತೇಳಿ ಉಮೇಶ ಅವರು ಎಲ್ಲ ಇದ್ದಾರೆ. ಅದರಿಂದ ಇವತ್ತು ಈ ಮೊತ್ತ ಬರಲಿಕ್ಕೆ ಕಾರಣವಾಯಿತು. ಇದನ್ನು ದೇವರಿಗೆ ಅರ್ಪಿಸಬೇಕು. ಪ್ರತಿಯೊಂದು ಅರ್ಪಿಸುವಾಗ ಪ್ರತಿಯೊಂದು ಅರ್ಪಿಸಿ ದೇವರಿಗೆ ಅರ್ಪಿಸಬೇಕು. ನಮಗೆ ದೇವರು ಏನು ಕೊಡ್ತಾನೆ ಅಂತೇಳಿ ಈ ಕರ್ಮಫಲದ ಚುಕ್ಕವನ್ನು ಚೊಕ್ಕವಾಗಿ ಪಕ್ಕವಾಗಿ ಅಲ್ಲಿ ಬರೆದಿಡ್ತಾನೆ ಕರ್ಮಫಲವನ್ನು. ಅದು ಇವತ್ತು ಸಿಕ್ಕೋದಿಲ್ಲ, ನಾಳೆ ಸಿಕ್ಕೋದಿಲ್ಲ, ಇವತ್ತು ಸಿಕ್ಬೋದು, ನಾಳೆ ಸಿಕ್ಬೋದು, ಜನ್ಮ ಜನ್ಮಾಂತರದಲ್ಲಿ ಸಿಕ್ಬೋದು, ಅಥವಾ ಇನ್ನೊಂದು ಜನ್ಮಕ್ಕೆ ಬರುವಾಗ ಅಲ್ಲಿ ಸಿಕ್ ಅಥವಾ ಈಗ ಸಿಕ್ಕಿದ್ದೇವೆ, ಈಗ ಸಿಕ್ಕಿದೆ, ಕೆಲವು ಮಾಡಿ ಹಿಂದೆ ಮಾಡಿದ ಪುಣ್ಯ ಕಾರ್ಯವು ಸಿಕ್ಕಿದೆ, ಆ ಪುಣ್ಯ ಕಾರ್ಯದಿಂದಾಗಿ ನಮಗೆ ಇಷ್ಟೆಲ್ಲ ಕೊಡಲಿಕ್ಕೆ ಆಯಿತು. ಇದನ್ನು ನಾವು ಮನಗಟ್ಟು ಮಾಡಬೇಕು. ಯಾವುದೇ ಒಂದು ವಿಷಯದಲ್ಲಿ ಆಗಲಿ ಆ ದೇವರ ಆರಾಧನೆ ಬಹಳ ಮುಖ್ಯ. ಪ್ರತಿಯೊಂದು ವಿಷಯದಲ್ಲಿ ಈಗ ದೇವರ ಆರಾಧನೆ, ನಾವು ದೇವ ಹಿಂದೂರ ಹಿಂದೂವನ್ನು ರಕ್ಷಿಸಬೇಕು. ಆ ರಕ್ಷಿಸುವ ಅಗತ್ಯ ಇಲ್ಲ. ಹಿಂದೂ ಯಾರು? ಇದು ಹಿಂದೂ ಹಿಂದುತ್ವ ಅಂದರೆ ಏನು? ಹಿಂದುತ್ವ ಅಂದರೆ ಹಿಂದುತ್ವದಲ್ಲಿ ಪ್ರತಿಪಾದನೆ ಆದದ್ದೇ ದೇವರು. ಆ ದೇವರು ಅವನನ್ನು ನಾವು ರಕ್ಷಿಸಬೇಕಾ? ಅವನೇ ನಮ್ಮನ್ನು, ಅವನನ್ನೇ ದುರ್ಗೆ, ಶಿವ, ದುರ್ಗೆ, ಶಿವ, ವಿಷ್ಣು ಇವರೆಲ್ಲ ನಮ್ಮ ಅವರನ್ನು ನಾವು ಆರಾಧಿಸ್ಬೇಕಾ? ಅವರೇ ನಮ್ಮನ್ನು ನಮ್ಮ ಅವರನ್ನು ಅವರೇ ಆರಾಧಿಸಬೇಕು, ಅವರೇ ನಮ್ಮನ್ನು ಸಾಕಬೇಕು. ಇದು ಹೊಣೆ. ಮತ್ತು ಇದೆಲ್ಲ ನಮಗೆ ಸಂಪತ್ತು ಕೊಟ್ಟದ್ದು ಯಾವುದೂ ನಮ್ಮದಲ್ಲ, ಇದೆಲ್ಲ ಅವಂದೇ. ಅವನೇ ಅವನು ಏನು ಮಾಡ್ತಾನೆ ಅಂದರೆ ಹುಟ್ಟುವಾಗ ನಮಗೆ ಸ್ವಲ್ಪ ಜ್ಞಾನ, ಸ್ವಲ್ಪ ಬುದ್ಧಿ ಇದನ್ನೆಲ್ಲ ಕೊಟ್ಟು ಕಳಿಸ್ತಾನೆ. ಈಗ ನಿನ್ನೊಟ್ಟಿಗೆ ಇಷ್ಟು ಇಷ್ಟು ಜಾಗೆಯನ್ನು ಕೊಡ್ತೇನೆ, ನೀನು ಅದರಲ್ಲಿ ಅದರಲ್ಲಿ ಜೀವನ ಮಾಡಿ ಜೀವನ ಮಾಡಿಕೊಂಡು ಬದುಕು. ಉಳಿದದ್ದು ನಿಂದ ತದನಂತರ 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 ಅದು ನನಗೆ ನಿನ್ನದು ಅಲ್ಲವೇ ಅಲ್ಲ, ನಿನ್ನ ಸ್ವಂತವೇ ಅಲ್ಲ, ನಾವು ಸುಮ್ಮನೆ ಕಚ್ಚಾಡಿಕೊಳ್ಳೋದು. ಎಲ್ಲವೂ ಭಗವಂತನ ಲೀಲೆ. ಅದರಂತೆ ಪ್ರತಿಯೊಂದು ವಿಷಯದಲ್ಲಿ ಸಹ ನಾವು ಎಚ್ಚರಿಕೆ ವಹಿಸಬೇಕು. ಭಗವಂತನ ಲೀಲೆ ಅದು ಬಹಳ ಬಹಳ ಪ್ರಾಮುಖ್ಯ. ಆದ ಕಾರಣ ನಾವು ಆ ಭಗವಂತನ ಲೀಲೆ ಕರ್ಮಣ್ಯವಾದಿ ಅವ್ರು ಭಗ ಇವರು ಹೇಳಿದ್ದಾರೆ ಭಗವದ್ಗೀತೆಯಲ್ಲಿ, ಆ, ಗೀತೆಯಲ್ಲಿ ಆಗನೇ ಆಗಿದೆ, ಧರ್ಮೋ ರಕ್ಷತಿ ರಕ್ಷಿತಃ. ಆಮೇಲೆ ನಾನು ಪ್ರತಿಯೊಂದು ಧರ್ಮ ನಶಿಸುವಾಗ ನಾನು ಪ್ರತಿಯೊಂದು ಯುಗದಲ್ಲಿ ನಾನು ಹುಟ್ಟಿ ಬರ್ತೇನೆ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಅಂತ ಭಗವಂತರು ಹುಟ್ಟುವಾಗ, ಸಾಧು ಸಂತರು ಹುಟ್ಟುವಾಗ, ಆಮೇಲೆ ಎಲ್ಲ ದೊಡ್ಡ ದೊಡ್ಡ ಮಾನವ ದೇವ ಮಹಾ ದೇವ ಮಹನೀಯರು ಮಾನವತಾರದಲ್ಲಿ ಹುಟ್ಟುವಾಗ ನಮಗೆ ಈ ಚಿ ಈ ಚಿಂತನೆಯೇ ಇಲ್ಲ. ನಾವು ಕಂಪ್ಲೀಟಾಗಿ ನಾವು ಏನು ಅಂತ ಹೇಳಿದರೆ ದೇವರ ಆರಾಧನೆ ಮಾಡಬೇಕು. ಅದು ಸ್ವಲ್ಪದರಲ್ಲಾಗಿ ಸಣ್ಣದರಲ್ಲಾಗಿ. ಈ ದೇವರ ಆರಾಧನೆ ಮಾಡುವಾಗ ನಾವು ಏನು ಮಾಡಬೇಕು ಅಂತ ಹೇಳಿದರೆ ಪ್ರತಿಯೊಂದು ದೇವರ ಆರಾಧನೆಯಲ್ಲಿ ಸಹ ನಮಗೆ ಪ್ರಾಮುಖ್ಯ ಪ್ರಾಮುಖ್ಯತೆ ಅಂತ ಹೇಳಿದರೆ ಎಲ್ಲ
ದಾದ ಇಜ್ಜಿ ಇಜ್ಜಿ ಆರೆಗ್ ತಾರಾಯಿ ಸೆಟ್ ಬತ್ತದು ಆರೆಗ್ ಪನ್ಪುನ ಮಾತ್ರ ರಡ್ಡ್ ಶುಭ
ಎಲ್ಲ ಈ ದೈವಗಳು ದೇವರುಗಳೆಲ್ಲ ಇದ್ದರೂ ನಾವು ನಮ್ಮ ಗ್ರಾಮಕ್ಕೆ ನಮ್ಮ ಗ್ರಾಮದ ದೇವರೇ ಸೀಮಿತ.
ಎಂಕ್ಲ ಕಡಪುಡ್ಪ ಐಕ್ ವಿಘ್ನಲು ಬರ್ರೆ ಅದು ಪನ್ಪುನ.
ಅವನಿಗೆ ನಾವು ಏನಾದರೂ ಅಲ್ಲಿ ಏನಾದರೂ ಕುಂದುಕೊರತೆ ಆದರೆ, ಅವರಿಗೆ ನಾವು ಮಾಡೋದ್ರಲ್ಲಿ ಕೊಡೋದ್ರಲ್ಲಿ ಏನಾದರೂ ಕಮ್ಮಿ ಆದರೆ ಕಂಪ್ಲೀಟಾಗಿ ನಾವು ಅವರಿಗೆ ಕಂಪ್ಲೀಟಾಗಿ ನಾವು ಅದನ್ನು ಏನು ಮಾಡಬೇಕು ಅಂತ ಹೇಳಿದರೆ ನಾವು ಕಂಪ್ಲೀಟಾಗಿ ಆ ದೇ ದೇವರಿಗೆ ಅರ್ಪಿಸಬೇಕು.
ಅವು ಮೊಕ್ಕುಲು ಮನ್ಪುನ
ಅಲ್ಲಿ ಏನಾದರೂ ಆದರೆ ದೇವಸ್ಥಾನ ಸ್ಥಿತಿ ಆದರೆ ಅಲ್ಲಿ ಅವರಿಗೆ ಹೊಣೆ ಅದೆಲ್ಲ ನಮ್ಮ ಗ್ರಾಮಸ್ಥರಿಗೆ ಬರ್ತದೆ. ಆದ ನಾವು ಇವತ್ತು ಹೊರಕಾಣಿಕೆಯನ್ನು ಅಲ್ಲಿ ಅರ್ಪಿಸಲು ತಯಾರಾಗಿ ಅದಕ್ಕೆ ಇಲ್ಲಿ ಈಗ ಅದನ್ನು ಮಾಡುವಂಥ ಭಾಗ್ಯ ನನಗೆ ದೊರಕಿದೆ.
ಕಲ್ದಕ್ಕೆ ಹೊಡ್ಜ ತೀರ್ಥ ಹೊಡ್ಜ ತೀರ್ಥ.
ಸುಬ್ರಹ್ಮಣ್ಯ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ.
ಹೊರೆಕಾಣಿಕೆ ಪೋಪುನ ಅನ್ಪುನ ತೀರ್ಮಾನ ಮಲ್ತುದು ಮಾತೆರ್ಲ ಪುನೊಂಜಿ ಮೀಟಿಂಗ್ ಮಲ್ತ್ ಇಂಚ ಮಲ್ಪೊಲಿ ಮಲ್ಪ ಅಂದು ಇನಿಕಾನಿಗ ಆ ದಿನ ನಂಗೆ ದಿನ ಐತಾರದಾನಿ ಎಡ್ಡೆ ದಿನ ಎಡ್ಡೆ ಮುಹೂರ್ತ. ಅಂಚ ಇನಿ ಮಾತೆರ್ಲ ಪುರ್ಸೊತ್ತು ಪುರ್ಸೊತ್ತು ಏರೆಗ್ಲಚ್ಚಿ ಆಂಡಲ ಇನಿ ಮಾತ್ರ ಎಂಕ್ ಬಾರಿ ಖುಷಿ ಆಯ್ತದ. ನಮ್ಮ ಈತ ಏರ ಈತ ಜನ ಮತ್ತು ಸಹಕಾರ ಕೊರ್ನ ಎನ್ಕುಲ ಬಾರಿ ಖುಷಿ. ಅಪಗ ನನ ನನ ಇಂಚಿನ ನಮ್ಮ ಮೂಲು ಈ ಮುಕ್ಕೂರು ಕ್ಷೇತ್ರದ ಮತ್ತೊಂದು ಪೋಯಿ ಕನ್ನಡ ಪಂಡೇರು ಮುಕ್ಕೂರ್ದ ಸೊಸೈಟಿ ನಾವು ಯಾನು ಐಕ್ ಆವು ಒಂದು ಯಾನು ಒತ್ತೊಂದೆ ಅಂಡ ಎಂಚ ಎಂಕ್ಲಂಜಿ ಮನಸ್ಸಿನಲ್ಲಿ ಎಲ್ಲಿಯ ಪೋಡಿತರು ನನ್ನ ಸುಮಾರು ಸತ್ಯಗಳ ತುಯ್ಯ ತೂನಗ ಮುಕ್ಕೂರ್ದಲ್ಲಿ ಉದಾರ ಪಾಟನೆ ಮಾತ್ರ ತಂದೆ ಹೊರೆ ಕಾಣಿಕೆ ಬಿದ್ದರ್ನಾಗ ದಾಲ ಪೋಯಿ ಅಗ್ಲ ಆರ್ಥಿಕ ಕೊಡುದು ಕೊರ್ಪೆ ಅಂಡ ಆ ರೀತಿ ಕೊನುಪುನ ನಮ್ಮ ಈ ರೀತಿ ಮಾತಾ ಭಕ್ತರನ್ನಾಗ ಸೇರ್ದು ಒಂದೇ ರೀತಿ ಕೂಡ್ದು ಕೊಣದು ಕೊರ್ನಾಗ ಅಯ್ನ ಪೊರ್ಲೆ ಬೇರೆ ನಾವು ತೀರ್ಮಾನ. ಅಂಚನೆ ಇನಿ ಸಾಧಾರಣ ಮೂಜಿ ತಿಂಗಳು ತೂಕ ನಮ್ಮ ನಳಿತ ದೇವಸ್ಥಾನದ ಅಲ್ತ ಭಕ್ತಾಭಿಮಾನಿಗಳು ಊರು ತಗ್ಲು ಪೂರ ಸೇರಿದು ಭಾರಿ ಮಲ್ಲ ಕಾರ್ಯಕ್ರಮ ಮಲ್ತೊಂದು ನಮ್ಮ ಇನ್ನು ಪೋದು ತೂತ ನಾನು ಕೆಲವದಾಗ ಪೂರ್ತಿಯನ್ನ ಎಲ್ಲ ನಾನು ಐದು ದಿನದ ಕಾರ್ಯಕ್ರಮ ಉಂಟು. ಐಕೆ ಮಾತೆಲ್ಲ ಓಲ್ಲ ತಪ್ಪದ ಹೇಳಿಕೆ ಕೊರಂದೆ ಬಾಕಿ ಆದಿತ್ತಲ್ಲ. ನಮ್ಮ ಪೋತು ನಮ್ಮ ಮನಸ್ಸದ ಒಂಜಿ ಭಕ್ತಿ ನೆನೆತೊಂದು ಕ್ಷೇತ್ರ ಪೋತು ಆ ದೇವರನ್ನ ಪ್ರಸಾದ ಮೂರ ಎತ್ತೊಂದು ಬರೋಡು. ಅಂಚನೆ ಇನ್ನು ಏರೇ ಪೋತುಂಡು ಅಗಲು ಮಾತೆಲ್ಲ ಆ ಪುನಗ್ಲು ಆಡೆಮುಟ್ಟ ಈ ಹೊರೆ ಕಾಣಿಕೆ ಮುಕ್ಕುರ್ದ ಒಂಜಿ ನಮ್ಮ ಈ ಕ್ಷೇತ್ರದ ಗೋಪುನಂಚಿನ ಕರುವಾಜ ಗ್ರಾಮದ ಈ ಕ್ಷೇತ್ರದ ಗೋಪುನ ಈ ಹೊರೆ ಕಾಣಿಕೆಯೊಟ್ಟಿಗೆ ಆಡೆಮುಟ್ಟ ಮತ್ತೊಂದು ಸಹಕಾರ ಕೊಡೊಂದು ನಾನು ವಿಶೇಷವಾದ ಕೇಳೊಂದು ಈ ಒಂದು ಕಾರ್ಯಕ್ರಮ ಪೊರ್ಲುಡು ನಡಪಾಡು. ಅಂಚನೆ ನಳಿಲು ಸುಬ್ರಹ್ಮಣ್ಯ ದೇವರ ಆಶೀರ್ವಾದ ನಮ್ಮ ಇಡೀ ಗ್ರಾಮದ ಮಿತ್ತು ಊರ್ದ ಮಿತ್ತು ನಮ್ಮ ಇಡೀ ನೆತ್ತ ಮಿತ್ತು ಇಪ್ಪಡು ದೇವರ ನಟ್ಟೊಂದು ಎಂಕಿನ ಪಾತ್ರ ಇಲ್ಲಿ ಮಾತ್ರ ಮುಗಿಸೋದು ಎನ್ನ ಪಾತ್ರ. ದುರ್ಗಾದೇವಿ ಪಾದಾರಂದಕ್ಕೆ ಗೋವಿಂದಾನ ಗೋವಿಂದ, ಮೂರ್ತಿ ದೇವರ ಪಾದಾರಂದಕ್ಕೆ ಗೋವಿಂದಾನ ಗೋವಿಂದ, ಮಾಲಿಂಗೇಶ್ವರ ದೇವರ ಪಾದಾರಂದಕ್ಕೆ ಗೋವಿಂದಾನ ಗೋವಿಂದ, ಗೋವಿಂದಾನ ಗೋವಿಂದ.
ಇರತಕ್ಕಂಥ ಎಲ್ಲರ ಗಣ್ಯರಿಗೂ, ಈ ಊರಿನವರಿಗೂ ಕೂಡ ಒಂದೇ ಮಾತಿನಲ್ಲಿ ಧನ್ಯವಾದ ಅರ್ಪಿಸ್ತಾ.